ಪ್ರಜ್ವಲಿಸುವಂತಹ ನಂದಾದೀಪ.
ಚೇತನ ತುಂಬುವ ಜ್ಯೋತಿ, ಹೊಸ ಚೇತನ ತುಂಬುವ.
ರಾಜಕೀಯ ಕ್ಷೇತ್ರದ ಬಹಳ ಉನ್ನತ ಮಟ್ಟದ ಹೆಸರು ಅದು ರಮಾನಾಥ ರೈಗಳ ಅಮೃತಹಸ್ತದೊಂದಿಗೆ ಪ್ರಜ್ವಲಿಸುವಂತಹ ದೀಪ.
ಸಮತೆಯ
ಮುಲ್ಕಿ ಮೂಡಬಿದ್ರಿ ಕ್ಷೇತ್ರದಲ್ಲಿ ಅಭಿವೃದ್ಧಿಯ ಹರಿಕಾರ ಎಂದೇ ಹೆಸರುವಾಸಿಯಾಗಿರುವಂತಹ ಶ್ರೀ ಅಭಯಚಂದ್ರ ಜೈನ್ ಅವರು ಮಮತಾ ಗಟ್ಟಿಯವರ ಅಮೃತಹಸ್ತದೊಂದಿಗೆ, ಮಹಿಳಾ ಘಟಕದೆಲ್ಲ ಮಹಿಳಾ ಮಣಿಗಳ ಅಮೃತಹಸ್ತದೊಂದಿಗೆ ಇದೀಗ ಪ್ರಜ್ವಲಿಸುವಂತಹ ನಂದಾದೀಪ. ಮುಂದಕ್ಕೆ ಇವತ್ತಿನ ಕಾರ್ಯಕ್ರಮದ ಕೇಂದ್ರ ಬಿಂದುಗಾಗಿ ಆದಂತಹ ಇನಾಯತ್ ಆಲಿ ಹಾಗೇನೆ ಶ್ರೀಯುತ ಪದ್ಮನಾಭ ಕೋಟ್ಯಾನ್ ಅವರ ಅಮೃತಹಸ್ತದೊಂದಿಗೆ ಬೆಳಗ್ತಾ ಇರುವಂತಹ, ಪ್ರಜ್ವಲಿಸುವಂತಹ ನಂದಾದೀಪ. ಆದಂ ಕೆ ಅವರು ಕೂಡ ಕಾಂಗ್ರೆಸ್ ಪಕ್ಷವನ್ನ ಸೇರ್ಪಡೆಯಾಗ್ತಾ ಇದ್ದಾರೆ. ಜೆಡಿಎಸ್ ನ ಮುಖಂಡರಾಗಿರ್ತಕ್ಕಂಥ ಶ್ರೀಯುತ ಸುಲೈಮಾನ್ ದರ್ಖಾಸ್ ಅವರು ಕೂಡ ವೇದಿಕೆಗೆ ಬಂದು ಕಾಂಗ್ರೆಸ್ ಪಕ್ಷದ ಧ್ವಜವನ್ನ ಹಿಡಿಯೋದ್ರ ಮುಖಾಂತರವಾಗಿ ಶ್ರೀಯುತ ಗಂಗಾಧರ ಗೌಡ ಜೆಡಿಎಸ್ ಸದಸ್ಯರು, ಜೆಡಿಎಸ್ ಸದಸ್ಯರಾಗಿರ್ತಕ್ಕಂತಹ ಅಬ್ದುಲ್ ಸಲಾಂ ಅವರು ಕೂಡ ವೇದಿಕೆಗೆ ಬರಬೇಕು. ಕಾಂಗ್ರೆಸ್ ಪಕ್ಷದ ಸಿದ್ಧಾಂತವನ್ನ ಮೆಚ್ಚಿ ಸೇರ್ಪಡೆಯಾಗುತ್ತಿದ್ದಾರೆ ಇಂದು.
ಕಾರ್ಯದರ್ಶಿ ಆದುಪ್ಪುನಂಚಿನ ನಾಸೀರ್ ಲಕ್ಕಿ ಸ್ಟಾರ್ ಅರೆನ್ಲ ಈ ಪೊರ್ತುಡು ಎದುಕೊನೊಂದು.
ಆಶೀರ್ವಾದ ಕೇಳಿ ಬರಲಿ. ಗುರುಪುರ ಬ್ಲಾಕ್ ಕಾಂಗ್ರೆಸ್ನ ನೂತನ ಅಧ್ಯಕ್ಷರಾದಂತಹ ಶ್ರೀಯುತ ಪದ್ಮನಾಭ ಕೋಟ್ಯಾನ್ ಅವರಿಗೆ ನಾವೆಲ್ಲರೂ ಕೂಡ ಪ್ರೀತಿಯಿಂದ ಸಲ್ಲಿಸಿದಂತಹ ಸನ್ಮಾನ ಇದು. ನಿಮ್ಮ ಅಧಿಕಾರದ ಅವಧಿಯಲ್ಲಿ ಮತ್ತಷ್ಟು ಉನ್ನತ ಮಟ್ಟದ ಬದಲಾವಣೆ, ಅತ್ಯುನ್ನತ ಮಟ್ಟದ ಹೆಸರು ಸಾಕ್ಷಿಯದೊಂದಿಗೆ ತುಳುನಾಡಿನೆಲ್ಲ ದೈಪಾದನೆ ಮಾಡಿದವರು ಶ್ರೀಯುತ ಪದ್ಮನ್ನ. ಪದ್ಮನ್ನಗೆ ಉಂದು ಇರೆಗೆ ತಮ್ಮನ್ನ. ಹೌದು, ಶ್ರೀಯುತ ಮಹಾಬಲ ಅಮೀನ್ ಅವರನ್ನು ಕೂಡ ಅತ್ಯಂತ ಗೌರವದಿಂದ ಸೇರ್ಪಡೆಗೊಳ್ತಾ ಇರುವಂತಹ ಭವ್ಯವಾದಂತಹ ಕ್ಷಣ. ಆದಂ ಕೆ ಅವರು ಕೂಡ ಕಾಂಗ್ರೆಸ್ ಪಕ್ಷವನ್ನ ಸೇರ್ಪಡೆಯಾಗ್ತಾ ಇದ್ದಾರೆ. ಜೆಡಿಎಸ್ ನ ಮುಖಂಡರಾಗಿರ್ತಕ್ಕಂಥ ಶ್ರೀಯುತ ಸುಲೈಮಾನ್ ದರ್ಖಾಸ್ ಅವರು ಕೂಡ ವೇದಿಕೆಗೆ ಬಂದು ಕಾಂಗ್ರೆಸ್ ಪಕ್ಷದ ಧ್ವಜವನ್ನ ಹಿಡಿಯೋದ್ರ ಮುಖಾಂತರವಾಗಿ ಶ್ರೀಯುತ ಗಂಗಾಧರ ಗೌಡ ಜೆಡಿಎಸ್ ಸದಸ್ಯರು, ಜೆಡಿಎಸ್ ಸದಸ್ಯರಾಗಿರ್ತಕ್ಕಂತಹ ಅಬ್ದುಲ್ ಸಲಾಂ ಅವರು ಕೂಡ ವೇದಿಕೆಗೆ ಬರಬೇಕು. ಕಾಂಗ್ರೆಸ್ ಪಕ್ಷದ ಸಿದ್ಧಾಂತವನ್ನ ಮೆಚ್ಚಿ ಸೇರ್ಪಡೆಯಾಗುತ್ತಿದ್ದಾರೆ ಇಂದು.
ಈ ವೇದಿಕೆಯಲ್ಲಿ ಗುರುಪುರ ಬ್ಲಾಕ್ ಕಾಂಗ್ರೆಸ್ನ ನಿಕಟಪೂರ್ವ ಅಧ್ಯಕ್ಷರಾದಂತಹ ಶ್ರೀಯುತ ಸುರೇಂದ್ರ ಕಂಬಳಿ ಅವರಿಗೆ ಬೃಹತ್ ಗಾತ್ರದ ಹೂವಿನ ಹಾರದೊಂದಿಗೆ ಪೇಟವನ್ನ ಮುಡಿಗೇರಿಸಿಕೊಂಡು ಫಲಪುಷ್ಪದೊಂದಿಗೆ ಸನ್ಮಾನಿಸುವಂತಹ ಅಭೂತಪೂರ್ವ ಗಳಿಗೆ ಈ ವೇದಿಕೆಯಲ್ಲಿ. ಬಹುಶಃ ಇವರ ಅಧಿಕಾರದ ಅವಧಿಯಲ್ಲಿ ಬಹಳಷ್ಟು ಉನ್ನತ ಮಟ್ಟದ ಬದಲಾವಣೆ ಕೂಡ ಈ ಗುರುಪುರ ಬ್ಲಾಕ್ ಕಾಂಗ್ರೆಸ್ ಕಂಡಿರುವಂತದ್ದು. ಮುಂದಕ್ಕೂ ಕೂಡ ತಮ್ಮ ಮಾರ್ಗದರ್ಶನ ಏನಿದೆ ಇದು ನೂತನ ಈ ವೇದಿಕೆಯಲ್ಲಿ ಗುರುಪುರ ಬ್ಲಾಕ್ ಕಾಂಗ್ರೆಸ್ನ ನಿಕಟಪೂರ್ವ ಅಧ್ಯಕ್ಷರಾದಂತಹ ಶ್ರೀಯುತ ಸುರೇಂದ್ರ ಕಂಬಳಿ ಅವರಿಗೆ ಬೃಹತ್ ಗಾತ್ರದ ಹೂವಿನ ಹಾರದೊಂದಿಗೆ ಪೇಟವನ್ನ ಮುಡಿಗೇರಿಸಿಕೊಂಡು ಫಲಪುಷ್ಪದೊಂದಿಗೆ ಸನ್ಮಾನಿಸುವಂತಹ ಅಭೂತಪೂರ್ವ ಗಳಿಗೆ ಈ ವೇದಿಕೆಯಲ್ಲಿ. ಬಹುಶಃ ಇವರ ಅಧಿಕಾರದ ಅವಧಿಯಲ್ಲಿ ಬಹಳಷ್ಟು ಉನ್ನತ ಮಟ್ಟದ ಬದಲಾವಣೆ ಕೂಡ ಈ ಗುರುಪುರ ಬ್ಲಾಕ್ ಕಾಂಗ್ರೆಸ್ ಕಂಡಿರುವಂತದ್ದು. ಮುಂದಕ್ಕೂ ಕೂಡ ತಮ್ಮ ಮಾರ್ಗದರ್ಶನ ಏನಿದೆ ಇದು ನೂತನ ತಮ್ಮ ಅಮೃತ ಹಸ್ತದೊಂದಿಗೆ ನೂತನ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದಂತಹ ಶ್ರೀಯುತ ಪದ್ಮನಾಭ ಕೋಟ್ಯಾನ್ ಅವರಿಗೆ ಅಧಿಕಾರವನ್ನ ಹಸ್ತಾಂತರಿಸ್ತಾ ಇರುವಂತಹ ಸುಂದರವಾದಂತಹ ಕ್ಷಣ. ಒಮ್ಮೆ ಜೋರಾದ ಚಪ್ಪಾಳೆಯೊಂದಿಗೆ ನಾವೆಲ್ಲರೂ ಕೂಡ ಆಶೀರ್ವದಿಸೋಣ. ನಮ್ಮೆಲ್ಲರ ರಾಜಕೀಯ ಕ್ಷೇತ್ರದ ಕಣ್ಮಣಿಗಳಾಗಿರ್ತಕ್ಕಂಥ ಶ್ರೀಯುತ ಪದ್ಮನಾಭ.